ವಾಟ್ಸಪ್ಪಲ್ಲಿ ಒಂದು ಸೆಟ್ಟಿಂಗ್ ಇದೆ. ಆ ಒಂದು ಸೆಟ್ಟಿಂಗ್ನ ನೀವು ಚೆಕ್ ಮಾಡ್ಕೊಂಡಿಲ್ಲ ಅಂತಂದರೆ ನೀವು ಮಾಡ್ತಾ ಇರೋ ಮೆಸೇಜಸ್ಗಳು, ವೀಡಿಯೋಸ್ಗಳು ಏನೇನು ಕಳಿಸ್ತಾ ಇದ್ದೀರಾ ಎಲ್ಲವನ್ನೂ ಕೂಡ ಬೇರೆಯವರು ಕೂಡ ನೋಡ್ಬೋದು. ಸೊ ಹಾಗಾಗಿ ಇವತ್ತು ನಾನು ಹೇಳೋ ಸೆಟ್ಟಿಂಗ್ನ ಬೇಗ ಹೋಗಿ ಎಲ್ಲರೂ ಕೂಡ ನಿಮ್ಮ ಒಂದು ವಾಟ್ಸಪ್ಪಲ್ಲಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ವಾಟ್ಸಪ್ ಸೇಫ್ ಆಗಿದೆಯಾ ಇಲ್ವಾ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಓಕೆ, ಸೊ ಹೇಗೆ ಚೆಕ್ ಮಾಡ್ಕೊಳ್ಳೋದು ಎಲ್ಲನೂ ಕೂಡ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರಲ್ಲ, ಇವಾಗಲೇ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಯೂಟ್ಯೂಬಲ್ಲಿ ನೋಡ್ತಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಆದಷ್ಟು ಈ ಒಂದು ವೀಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಇದನ್ನು ಚೆಕ್ ಮಾಡ್ಕೊಳ್ಳಿ. ಯಾಕೆಂತಂದರೆ ನಿಮ್ಮ ವಾಟ್ಸಪ್ ಸೇಫ್ ಇದ್ದರೆ ಸೊ ಅವ್ರ ವಾಟ್ಸಪ್ಪು ಕೂಡ ಸೇಫ್ ಇರಬೇಕಲ್ಲ. ನೀವು ಅವ್ರ ಜೊತೆ ಎಲ್ಲ ಮೆಸೇಜ್ ಎಲ್ಲ ಮಾಡಿರ್ತೀರ, ಅವರದ್ದು ಲೀಕ್ ಆಯಿತು ಅಂತಂದರೆ ನಿಮ್ಮದು ಕೂಡ ಲೀಕ್ ಆದಂಗೆ. ಅದಕ್ಕೋಸ್ಕರ ಸೊ ನಿಮ್ಮೊಂದು ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ನಿಮಗೆ ಮೇಲ್ಗಡೆ ಒಂದು ತ್ರೀ ಡಾಟೆಡ್ ಲೈನ್ ಇದೆ. ಸೊ ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಇಲ್ಲಿ ಒಂದು ಸೆಟ್ಟಿಂಗ್ಸ್ ಅನ್ನುವಂಥ ಒಂದು ಆಪ್ಷನ್ ಬರುತ್ತೆ. ಈ ಒಂದು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು. ಇಲ್ಲಿ ಹಂಗೆ ಕೆಳಗಡೆಗೆ ಬಂದರೆ ಇಲ್ಲಿ ಚಾರ್ಟ್ಸ್ ಅಂತ ಇದೆ ನೋಡಿ, ಇದ್ರ ಕೆ ಲೀಸ್ಟ್ ಕೆಳಗಡೆ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಚಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಹಂಗೆ ಕೆಳಗಡೆಗೆ ಬಂದರೆ ಇಲ್ಲಿ ನಿಮಗೆ ಚಾರ್ಟ್ ಬ್ಯಾಕಪ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಸೊ ಇಲ್ಲಿದೆ ನೋಡಿ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ಒಂದು ಗೂಗಲ್ ಅಕೌಂಟ್ ಅಂತ ಒಂದು ಆಪ್ಷನ್ ಇದೆ. ಈ ಗೂಗಲ್ ಅಕೌಂಟಲ್ಲಿ ಸದ್ಯಕ್ಕೆ ಇವಾಗ ನನ್ನ ಸೆಲೆಕ್ಟೆಡ್ ಅಂತ ಇದೆ. ಇಲ್ಲಿ ಏನಾದರೂ ಯಾರ್ದಾದ್ರೂ ಇಮೇಲ್ I D ಇತ್ತು ಅಂತಂದರೆ ಅವರು ನಿಮ್ಮ ಒಂದು ವಾಟ್ಸಪ್ನ ಹ್ಯಾಕ್ ಮಾಡಿದ್ದಾರೆ ಅಂತ ಅರ್ಥ, ಆಯಿತಾ? ಈಗ ಎಕ್ಸಾಂಪಲ್ ಇವಾಗ ನನ್ನ ಪ್ಲೇಸಲ್ಲಿ ಯಾವುದೋ ಒಂದು ಇಮೇಲ್ I D ತೋರಿಸ್ತದೆ ಅಂತಂದರೆ ಅವರು ನಿಮ್ಮ ವಾಟ್ಸಪ್ನ ಹ್ಯಾಕ್ ಮಾಡಿದ್ದಾರೆ ಅಂತ ಅರ್ಥ. ಹೆಂಗೆ ಹ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ತೀರಾ ಅಂತಂದರೆ, ಈ ಒಂದು ಫೀಚರ್ ಏನಪ್ಪ ಇರೋದು ಅಂತಂದರೆ, ನೀವು ವಾಟ್ಸಪ್ಪಲ್ಲಿ ಏನೇನು ಮಾಡ್ತೀರಾ ಅದೆಲ್ಲ ಬ್ಯಾಕಪ್ ಆಗುತ್ತೆ ನಿಮ್ಮ ಒಂದು ಇಮೇಲ್ I ಡಿಗೆ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ, ಆಯಿತಾ? ಸೊ ಬ್ಯಾಕಪ್ ಆಯಿತು ಅಂತಂದರೆ ನೀವು ಮೆಸೇಜ್ ಮಾಡಿರೋದು, ಫೋಟೋಸ್, ವೀಡಿಯೋಸ್ ಏನೇನು ಕಳಿಸಿರ್ತೀರಾ ಅದೆಲ್ಲ ಆ ಇಮೇಲ್ I D copy ಇರುತ್ತೆ. ಆ ಇಮೇಲ್ I D ಕಾ ಒಂದು ಕಾಪಿ ಇರುತ್ತೆ. ನೀವು ಆ ಒಂದು ಮೇಲ್ ಬಂದಿರುತ್ತಲ್ಲ ವಾಟ್ಸಪ್ ಅವರಿಂದ, ಅದರಿಂದ ನೀವು ಮೆಸೇಜಸ್ಗಳು ಏನೇನು ಮಾಡಿದರೆ ಅದೆಲ್ಲ ಆಕ್ಸೆಸ್ ಮಾಡ್ಬೋದು. ಇಲ್ಲಿ ತುಂಬ ಜನ ನಿಮ್ಮ ವಾಟ್ಸಪ್ನ ಈಸ್ಕೊಂಡು ಫೋನ್ ಕೊಡು ಅಂದ್ಬಿಟ್ಟು ವಾಟ್ಸಪ್ ನಿಮ್ಮ ವಾಟ್ಸಪ್ ಓಪನ್ ಮಾಡಿಬಿಟ್ಟು ಅವರೇ ಇಮೇಲ್ I D link ಮಾಡ್ಕೊಬಿಟ್ಟಿರ್ತಾರೆ. ಆವಾಗ ನೀವು ಏನೇನು ಮಾಡ್ತಾ ಇರ್ತೀರಾ ಅವ್ರಿಗೆ ಮೇಲ್ ಹೋಯ್ತಾ ಇರುತ್ತೆ, ಆಯಿತಾ? ಅವ್ರು ಅದ್ರ ಮುಖಾಂತರ ಅವರು ನೋಡ್ಬೋದು ನೀವೇನೇನು ಮೆಸೇಜ್ ಮಾಡ್ತಾ ಇದ್ದೀರಾ ಅಂತ. ಅದಕ್ಕೋಸ್ಕರ ಈಗ ಹೋಗ್ಬಿಟ್ಟು ಎಲ್ಲರೂ ಕೂಡ ಇದನ್ನು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ನನ್ ಸೆಲೆಕ್ಟೆಡ್ ಅಂತ ತೋರಿಸ್ತಾ ಇದೆ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಇನ್ ಕೇಸ್ ಇಲ್ಲಿ ಏನಾದರೂ ನಿಮ್ಮ ಇಮೇಲ್ I D ತೋರಿಸ್ತದೆ ಅಂತಂದರೆ, ನಿಮ್ಮ ಇಮೇಲ್ I D ಇತ್ತು ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ, ನಿಮ್ಮ ಇಮೇಲ್ I ಡಿಗೆ ತಾನೇ ಬರೋದು ಅದು ಡೇಟಾ. ಸೊ ಇಲ್ಲೇನಾದರೂ ಬೇರೆಯವ್ರ ಇಮೇಲ್ I D ಇತ್ತು ಅಂತಂದರೆ ಮಾತ್ರ ನೀವು ತಲೆ ಕೆಡಿಸ್ಕೋಬೇಕಾಗತ್ತೆ, ಆಯಿತಾ? ಸೊ ಇದನ್ನು ಹೋಗಿ ಎಲ್ಲರೂ ಕೂಡ ಆದಷ್ಟು ಚೆಕ್ ಮಾಡ್ಕೊಳ್ಳಿ. ಸೊ I think video ಎಲ್ಲರೂ ಕೂಡ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೊಬೇಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.